ಶ್ರಾವಣ ಮಾಸದ ನಿಮಿತ್ತವಾಗಿ ಸಾಂಗವಾಗಿ ನೆರವೇರುತ್ತಿರುವ ಶಿವಶರಣೆ ಹೇಮರೆಡ್ಡಿ ಮಲ್ಲಮ್ಮಳ ಪುರಾಣ ಕಾರ್ಯಕ್ರಮದ ವೇದಿಕೆ ಮೇಲೆ ದಿವ್ಯ ಸಾನ್ನಿಧ್ಯವನ್ನು ವಹಿಸಿ ಆಸೀನರಾಗಿರ್ತಕ್ಕಂಥ ನಮ್ಮೆಲ್ಲರ ಪರಮ ಆರಾಧ್ಯ ಗುರುಗಳು ದೇವರು ಆಗಿರ್ತಕ್ಕಂಥ ಪರಮ ಪೂಜನೀಯ ಶ್ರೀ ಮಘ ಚನ್ನಮಲ್ಲಿಕಾರ್ಜುನ ಶಿವಾಚಾರ್ಯ ಮಹಾಸ್ವಾಮಿಗಳ ಪವಿತ್ರ ಪಾದಗಳಿಗೆ ಹಣೆಮಣಿದು ಇವತ್ತಿನ ಈ ಕಾರ್ಯಕ್ರಮದ ಪುರಾಣಕಾರರಾಗಿ ನಮಗೆಲ್ಲರಿಗೂ ತಾಯಿ ಹೇಮರೆಡ್ಡಿ ಮಲ್ಲಮ್ಮಳ ಒಂದು ಜೀವನದ ಸಾರಾಂಶವನ್ನ, ಚಿತ್ರಣವನ್ನ ನಮಗೆಲ್ಲರಿಗೂ ಮನಮುಟ್ಟುವ ಹಾಗೆ ತಿಳಿಸ್ತಕ್ಕಂಥ ಕಾರ್ಯದಲ್ಲಿ ತಮ್ಮನ್ನ ತಾವು ತೊಡಗಿಸಿಕೊಂಡಿರ್ತಕ್ಕಂಥ ವೇದಮೂರ್ತಿ ಮುರುಗೇಂದ್ರ ಶಾಸ್ತ್ರಿಗಳ ಅವರಲ್ಲಿಯೂ, ಜೊತೆಗೆ ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ನಮ್ಮೂರಿನ ಪರಮಾನಂದ ದೇವರ ಪಟ್ಟದ ಪೂಜಾರಿಗಳು ಆಗಿರ್ತಕ್ಕಂಥ ಶರಣಬಸವ ಪೂಜಾರಿ ಅವರಲ್ಲಿಯೂ ಹಾಗೂ ಸಂಗೀತ ಕಲಾವಿದರಲ್ಲಿಯೂ ಹಾಗೂ ತಮ್ಮೆಲ್ಲರಲ್ಲಿಯೂ ನಾನು ಶರಣ ಶರಣಾರ್ಥಿಗಳನ್ನು ಸಮರ್ಪಿಸುತ್ತಾ, ಬಂಧುಗಳೇ, ನಾಳಿನ ದಿನ ನಮ್ಮ ಇದೇ ಒಂದು ವೇದಿಕೆಯಲ್ಲಿ ಕರ್ತೃ ಶ್ರೀ ಉದಯಲಿಂಗೇಶ್ವರರ ಒಂದು ಪವಾಡಗಳು, ಅವರ ಚರಿತಾಮೃತದ ಕುರಿತಾಗಿರ್ತಕ್ಕಂಥ ಹಾಡುಗಳನ್ನ ಒಂದು ಧ್ವನಿ ಸುರುಳಿಗಳ ಸುರುಳಿಯ ಮೂಲಕ, ಕ್ಯಾಸೆಟ್ ಮೂಲಕ ನಾವು ಬಿಡುಗಡೆಯನ್ನ ಮಾಡಲಿದ್ದೇವೆ ಪರಮ ಪೂಜ್ಯರ ಒಂದು ಅಮೃತ ಹಸ್ತದಿಂದ. ಆ ಒಂದು ಕಾರ್ಯದಲ್ಲಿ ನಾವೆಲ್ಲರೂ ಇನ್ನೂ ಹೆಚ್ಚಿನ ಸಂಖ್ಯೆಯಲ್ಲಿ ಪಾಲ್ಗೊಂಡು ಆ ಒಂದು ಕಾರ್ಯದಲ್ಲಿ ನಾವೆಲ್ಲರೂ ಪಾಲ್ಗೊಳ್ಳೋಣ. ಜೊತೆಗೆ ಬಹುಶಃ ನಾವೆಲ್ಲ ಸೂರ್ಯ ಉದಯ ಆದ ತಕ್ಷಣವೇ ಆ ಬೆಳಗಿನ ನಮ್ಮ ಒಂದು ಜೀವನದ ಒಂದು ಆರಂಭವನ್ನು ನಾವು ಏನು ಮಾಡ್ತೀವಿ, ಆ ಮಾಡುವಂಥ ಸಂದರ್ಭದಲ್ಲಿ ಕರ್ತೃ ಶ್ರೀ ಉದಯಲಿಂಗೇಶ್ವರರ ಆ ಒಂದು ಹಾಡುಗಳನ್ನ ನಮ್ಮ ನಮ್ಮ ಮನೆಗಳಲ್ಲಿ ಕೇಳ್ತಾ ಕೇಳ್ತಾ ನಮ್ಮ ದಿನದ ಆರಂಭವನ್ನು ನಾವು ಆರಂಭ ಮಾಡಿದ್ದೇ ಆದ್ರೆ ಖಂಡಿತವಾಗಿಯೂ ನಮ್ಮೆಲ್ಲರ ಆಯುಷ್ಯ ಗಟ್ಟಿ ಆಗುತ್ತೆ. ಜೊತೆ ಜೊತೆಗೆ ನಮ್ಮೆಲ್ಲರ ಬದುಕು ಅತ್ಯಂತ ನೆಮ್ಮದಿಯುತವಾಗಿರ್ತಕ್ಕಂಥ ಬದುಕು ಆಗಲಿಕ್ಕೆ ಖಂಡಿತ ಸಾಧ್ಯ ಅಂತಕ್ಕಂಥ ಮಾತನ್ನು ನಾವೆಲ್ಲರೂ ನಂಬಬೇಕು, ಒಪ್ಪಲೇಬೇಕು ಅಂತ ಒಂದು ವಿಚಾರದ ಒಂದು ಬಹಳ ಮಹತ್ವಪೂರ್ಣವಾಗಿರ್ತಕ್ಕಂಥ, ಬಹುಶಃ ಇಡೀ ನಾಡಿನ ನಂದಾದೀಪ ಅಂತ ನಾವೇನು ಕರಿತೀವಿ, ಕರ್ತೃ ಶ್ರೀ ಉದಯಲಿಂಗೇಶ್ವರರ ಒಂದು ಚರಿತಾಮೃತದಲ್ಲಿ ಬರ್ತಕ್ಕಂಥ ಅವರ ಒಂದು ಪವಾಡಗಳೇನಿದೆ, ಅವರ ಒಂದು ಶಕ್ತಿ ಏನಿದೆ, ಅವರ ಕರ್ತೃತ್ವ ಶಕ್ತಿ ಏನಿದೆ, ಆ ಶಕ್ತಿ ಅನಾವರಣವನ್ನ ಆ ಹಾಡುಗಳ ಮೂಲಕ ನಮ್ಗೆಲ್ರಿಗೂ ತಿಳಿಸ್ಕೊಡ್ತಾ ಇದ್ದಾರೆ. ಅಂತ ಒಂದು ಅಮೃತವಾಗಿರ್ತಕ್ಕಂಥ ಹಾಡುಗಳನ್ನ ನಾವೆಲ್ಲರೂ ಸುಪ್ರಭಾತದ ರೀತಿಯಲ್ಲಿ ನಮ್ಮ ನಮ್ಮ ಮನೆಗಳಲ್ಲಿ ಆ ಹಾಡುಗಳನ್ನ ಬೆಳಗಿನ ಸಮಯದಲ್ಲಿ ಕೇಳೋಣ. ಆ ಜೊತೆ ಜೊತೆಗೆ ಆ ಹಾಡುಗಳ ಮೂಲಕ ಒಂದು ಆಧ್ಯಾತ್ಮಿಕ ಶಕ್ತಿಯನ್ನ, ಆಧ್ಯಾತ್ಮಿಕದ ಒಂದು ಚಿಲುಮೆಯನ್ನ ನಮ್ಮ ನಮ್ಮ ಮನೆಗಳಲ್ಲಿ ನಾವೆಲ್ಲರೂ ಅದನ್ನ ಚಿಮ್ಮಿಸೋಣ. ಆ ಒಂದು ಕೆಲಸದಲ್ಲಿ, ಆ ಒಂದು ಕಾರ್ಯದಲ್ಲಿ ನಾವೆಲ್ಲರೂ ಅತ್ಯಂತ ಪರಿಶುದ್ಧ ಮನಸ್ಸಿನಿಂದ ನಾವೆಲ್ಲರೂ ಅಲ್ಲಿ ತೊಡಗಿಸಿಕೊಳ್ಳೋಣ ಅನ್ನುವಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳುತ್ತಾ, ಜೊತೆಗೆ ಆ ನಮ್ಗೆಲ್ರಿಗೂ ಗೊತ್ತಿರುವ ಹಾಗೆ ಬಹುಶಃ ಮಹಾಶಿವರಾತ್ರಿಯ ಸಂದರ್ಭದಲ್ಲಿ ಆ ಇಡೀ ನಮ್ಮ ವಿಜಯಪುರ ಜಿಲ್ಲೆನೇ ಅತ್ಯಂತ ಆಶ್ಚರ್ಯಚಕಿತರಾಗಿ ಎರಡು ಹುಬ್ಬುಗಳನ್ನ ಏರಿಸಿ ನಮ್ಮ ನಾಗಠಾಣದ ಶಿಲಾಮಂಟಪ ಕರ್ತೃ ಶ್ರೀ ಉದಯಲಿಂಗೇಶ್ವರ ಶಿಲಾಮಂಟಪವನ್ನ ನೋಡ್ತಕ್ಕಂಥ ಒಂದು ಸಂದರ್ಭ. ಬಹುಶಃ ನಾವೆಲ್ಲ ಶಿಲಾಮಂಟಪ ರಚನೆಯಾದಂಥ ಸಂದರ್ಭದಲ್ಲಿ ಆ ಶಿಲಾಮಂಟಪದಲ್ಲಿ ಆಸೀನರಾಗಿರ್ತಕ್ಕಂಥ ಉದಯಲಿಂಗೇಶ್ವರರು ನಮ್ಗೆಲ್ರಿಗೂ ಶಕ್ತಿ ರೂಪಗಳಾಗಿ, ಶಕ್ತಿ ರೂಪಿಯಾಗಿ ನಮ್ಗೆಲ್ರಿಗೂ ಶುಭ ಆಶೀರ್ವಾದವನ್ನು ನೀಡ್ತಕ್ಕಂಥ ರೀತಿಯಲ್ಲಿ ಉದಯಲಿಂಗೇಶ್ವರರು ಆ ಒಂದು ಶಿಲಾಮಂಟಪದಲ್ಲಿ ಆಸೀನರಾಗಿರ್ತಕ್ಕಂಥದ್ದು. ಅದಕ್ಕೆ ನಮ್ಮ ನಾಗಠಾಣದ ಶಕ್ತಿಯ ಪೀಠ ಯಾವುದು ಅಂತಂದ್ರೆ ಉದಯಲಿಂಗೇಶ್ವರ ಮಠ ಅಂತಕ್ಕಂಥದ್ದನ್ನ ನಾವು ಯಾವತ್ತೂ ಮರಿಬಾರದು. ಜೊತೆ ಜೊತೆಗೆ ಅದು ಶಕ್ತಿಯ ಪೀಠ ಆದರೆ ಪರಮ ಪೂಜ್ಯರು ನಮ್ಮೆಲ್ಲರ ನಮ್ಮೆಲ್ಲರ ಬದುಕನ್ನ ತಮ್ಮದೇ ಆಗಿರ್ತಕ್ಕಂಥ ಜ್ಞಾನದ ದಾಸೋಹದ ಮೂಲಕ, ಜ್ಞಾನದ ಅಮೃತ ವಾಣಿಯ ಮೂಲಕ ನಮ್ಮೆಲ್ಲರ ಬದುಕನ್ನ ಸ್ವಚ್ಛ ಮಾಡ್ತಕ್ಕಂಥ, ನಮ್ಮೆಲ್ಲರ ಬದುಕಿಗೆ ಒಂದು ಸೂಕ್ತವಾಗಿರ್ತಕ್ಕಂಥ ಮಾರ್ಗದರ್ಶನದ ನುಡಿಗಳನ್ನ ಆಡ್ತಕ್ಕಂಥ ಪರಮ ಪೂಜ್ಯರು ನಮ್ಮೆಲ್ಲರ ಪಾಲಿಗೆ ಜ್ಞಾನದ ಪೀಠ. ಹಾಗಾಗಿ ಒಂದು ಶಕ್ತಿಯ ಪೀಠ, ಇನ್ನೋರ್ವರು ಜ್ಞಾನದ ಪೀಠ. ಈ ಶಕ್ತಿ ಪೀಠ, ಜ್ಞಾನದ ಪೀಠವನ್ನ ಪಡೆದಿರ್ತಕ್ಕಂಥ ನಮ್ಮೂರಿನ ಎಲ್ಲ ನಾವೆಲ್ಲರೂ ಅತ್ಯಂತ ಪವಿತ್ರ ಒಂದು ಪುಣ್ಯಶಾಲಿಗಳು ಅಂತ ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತಾ ಇದ್ದೀನಿ. ಆ ನಿಟ್ಟಿನಲ್ಲಿ ನಾವೆಲ್ಲರೂ ನಾಳಿನ ದಿನ ಸದ್ಗುರು ಉದಯಲಿಂಗೇಶ್ವರರ ಆ ಒಂದು ಧ್ವನಿಸುರುಳಿ ಏನಿದೆ, ಆ ಬಿಡುಗಡೆಯ ಸಂದರ್ಭದಲ್ಲಿ ನಾವೆಲ್ಲರೂ ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಅತ್ಯಂತ ಭಕ್ತಿ, ಶ್ರದ್ಧೆ ಜೊತೆ ಜೊತೆಗೆ ನಮ್ಮ ಪರಿಶುದ್ಧ ಮನೋಭಾವದೊಂದಿಗೆ ಆ ಒಂದು ಕಾರ್ಯದಲ್ಲಿ ನಮ್ಮನ್ನು ನಾವು ತೊಡಗಿಸಿಕೊಂಡಿದ್ದೆ ಆದರೆ ನೇರವಾಗಿ ನಾವೆಲ್ಲರೂ ಕರ್ತೃ ಶ್ರೀ ಉದಯಲಿಂಗೇಶ್ವರ ಒಂದು ಕೃಪಾ ಆಶೀರ್ವಾದಕ್ಕೆ ನಾವೆಲ್ಲರೂ ಪಾತ್ರರಾಗ್ತೀವಿ ಅನ್ನುವಂಥ ಮಾತನ್ನ ಈ ಸಂದರ್ಭದಲ್ಲಿ ತಿಳಿಸಿ, ಈಗ ನಾವು ನೇರವಾಗಿ ಪರಮ ಪೂಜ್ಯರ ಒಂದು ಅಮೃತವಾಣಿಯನ್ನ ಕೇಳಲಿಕ್ಕೆ ಆ ಪರಮ ಪೂಜ್ಯರ ಒಂದು ಅಮೃತವಾಣಿಯನ್ನ ನಾವೆಲ್ಲರೂ ಕೇಳೋಣ. ತಾವೆಲ್ಲರೂ ಜೋರಾದ ಚಪ್ಪಾಳೆ ಮೂಲಕ ಪರಮ ಪೂಜ್ಯರಿಗೆ ತಮ್ಮ ಅಮೃತವಾಣಿಯನ್ನ ಆರಂಭಿಸಲಿಕ್ಕೆ ನಾವು ಅನುಕೂಲ ಮಾಡ್ತೀವಿ.
ಸಂತೋಷ್ ಮಂಡ್ಯ ಗುರುಗಳಿಗೆ ಇನ್ನ ಈಗ ಅದ್ಭುತ ಮಾತನಾಡೋದಕ್ಕೆ ಧನ್ಯವಾದಗಳು. ಈಗ ನಮ್ಮ ತಂಗಿ ಆದಂಥ ವೈಷ್ಣವಿ ಅವಿ ಬಂದು ಒಂದು ಭಕ್ತಿಗೀತೆಯನ್ನು ಹಾಡಬೇಕಂತ ಕೇಳಿಕೊಳ್ಳುತ್ತೆ.
ಪರಮೇಶ ಭಜಿಸುವೆನು ನಾನು ಪರಮೇಶ, ನಾಗಠಾಣಪುರದ ಉದಯೇಶ, ಭಜಿಸುವೆನು ನಾನು ಪರಮೇಶ, ಸ್ಮರಿಸುವೆನು ನಾನು ಜಗದೀಶ, ಸ್ಮರಿಸುವೆನು ನಾನು ಜಗದೀಶ, ಕರುಣಿಸಿ ಕಾಯೋ ಸರ್ವೇಶ, ನಾಗಠಾಣಪುರದ ಉದಯೇಶ, ಭಜಿಸುವೆನು ನಾನು ಪರಮೇಶ, ನಾಗಠಾಣಪುರದ ಉದಯೇಶ, ಭಜಿಸುವೆನು ನಾನು ಪರಮೇಶ. ಇಲ್ಲಿ ಅಲ್ಲಿ ಇಲ್ಲಿ ತಿರುಗಾಡಿ ಉದಯೇಶನ ಕೋಡಿ ನೀ ಅಲ್ಲಿ ಇಲ್ಲಿ ತಿರುಗಾಡಿ, ಉದಯೇಶನ ಮರೆತಲ್ಲ ಕೋಡಿ. ವರಬೇಡು ಸೆರಗನಿ ಒಡ್ಡಿ, ವರಬೇಡು ಸೆರಗನಿ ಒಡ್ಡಿ, ಅಕರ್ಮ ನಿಜ ತಿಳಿಬೇಕು ದಡ್ಡಿ. ನಾಗ್ಟಾನಪುರದ ಉದಯೇಶ ಭಜಿಸುವೆನು ನಾನು ಪರಮೇಶ. ನಾಗ್ಟಾನಪುರದ ಉದಯೇಶ ಭಜಿಸುವೆನು ನಾನು ಪರಮೇಶ. ಮಕ್ಕಳ ಬೇಡುವುದು ಮನಸ, ಬಂಜೆಗೆ ಮಕ್ಕಳ ಕನಸ. ಮಕ್ಕಳ ಬೇಡುವುದು ಮನಸ, ಬಂಜೆಗೆ ಮಕ್ಕಳ ಕನಸ. ಮಾಡಲ್ಲ ಯಾರಿಗೆ ಮೋಸ, ಮಾಡಲ್ಲ ಯಾರಿಗೆ ಮೋಸ, ಉಡಿ ತುಂಬಿ ಕೊಡತಾನೆ ಕೂಸ. ನಾಗ್ಟಾನಪುರದ ಉದಯೇಶ ಭಜಿಸುವೆನು ನಾನು ಪರಮೇಶ. ನಾಗ್ಟಾನಪುರದ ಉದಯೇಶ ಭಜಿಸುವೆನು ನಾನು ಪರಮೇಶ. ಶುದ್ಧ ಮನದಿಂದ ಸ್ನಾನ ಮಾಡಿ, ಮಡಿಯಿಂದ ಅಡುಗೆಯ ಮಾಡಿ. ಶುದ್ಧ ಮನದಿಂದ ಸ್ನಾನ ಮಾಡಿ, ಮಡಿಯಿಂದ ಅಡುಗೆಯ ಮಾಡಿ, ಉದಯೇಶನ ನಾಮ ಕೊಂಡಾಡಿ, ಉದಯೇಶನ ನಾಮ ಕೊಂಡಾಡಿ, ಹೋಗೋಣ ನಾವೆಲ್ಲ ಕೂಡಿ. ನಾಗ್ಟಾನಪುರದ ಉದಯೇಶ ಭಜಿಸುವೆನು ನಾನು ಪರಮೇಶ. ನಾಗ್ಟಾನಪುರದ ಉದಯೇಶ ಭಜಿಸುವೆನು ನಾನು ಪರಮೇಶ. ನಾಗ್ಟಾನ ಕ್ಷೇತ್ರದ ಜ್ಯೋತಿ ಜಗವೆಲ್ಲ ತುಂಬಿಹುದು ಕೀರ್ತಿ. ನಾಗ್ಟಾನ ಕ್ಷೇತ್ರದ ಜ್ಯೋತಿ ಜಗವೆಲ್ಲ ತುಂಬಿಹುದು ಕೀರ್ತಿ. ಉದಯೇಶನ ನೆನೆ ಮನ ಶಾಂತಿ, ಉದಯೇಶನ ನೆನೆ ಮನ ಶಾಂತಿ, ಉದಯೇಶ ಬಾಳಿಗೆ ಸ್ಫೂರ್ತಿ. ನಾಗ್ಟಾನಪುರದ ಉದಯೇಶ ಭಜಿಸುವೆನು ನಾನು ಪರಮೇಶ. ನಾಗ್ಟಾನಪುರದ ಉದಯೇಶ ಭಜಿಸುವೆನು ನಾನು ಪರಮೇಶ. ಸ್ಮರಿಸುವೆನು ನಾನು ಜಗದೀಶ, ಸ್ಮರಿಸುವೆನು ನಾನು ಜಗದೀಶ, ಕರುಣಿಸಿ ಕಾಯು ಸರ್ವೇಶ. ನಾಗ್ಟಾನಪುರದ ಉದಯೇಶ ಭಜಿಸುವೆನು ನಾನು ಪರಮೇಶ. ಭಜಿಸುವೆನು ನಾನು ಪರಮೇಶ, ಭಜಿಸುವೆನು ನಾನು ಪರಮೇಶ. ಶರಣು ಶರಣ.
ಈಗ ಪರಮ ಪೂಜ್ಯ ಅಪ್ಪಾಜಿಯವರಿಂದ ಆಶೀರ್ವಚನ, ಎಲ್ಲರೂ ಶಾಂತಿ ರೀತಿಯಲ್ಲಿ ಕುಳಿತುಕೊಂಡು ಕೇಳಬೇಕೆಂದು ವಿನಂತಿಸಿಕೊಳ್ಳುತ್ತೇನೆ.
ಚೇತಸೆ ಯೋಗಿನೇ ನಮಃ. ಶ್ರೀ.